ಗೇಮ್ಗಳಲ್ಲಿ ಕಿಸಿದಿರ ಅಡಿಗೆ ಮನೇಲೇ ಕುತ್ಕೊಂಡು ನಾಲ್ಕೈದು ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ.
BiggBoss ಮನೆಯಿಂದ ಕೂಡಲೇ ಹೊರಡಬೇಕಿದೆ.
ಟಾಂಟ್ ಮಾಡೋದು, ನಿನ್ ಕೈಲಿ ಏನೂ ಆಗಲ್ಲ.
ಇನ್ನೊಬ್ಬರನ್ನ ಬಹಳ ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ತಾಯಿ ಒಳ್ಳೇದ್ ಮಾಡುತ್ತೆ, ಹೋಗ್ಮನೆ, ಏನೂ ಆಗಿರಲ್ಲ.
BiggBoss Kannada season 11ರಲ್ಲಿ ಭಾನುವಾರದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಮನೆಯ ಸ್ಪರ್ಧಿಗಳಿಗೆ ಒಂದು ಅವಕಾಶವನ್ನ ನೀಡಿದ್ದಾರೆ. ಹೌದು, BiggBoss ಮನೆಯ ಸ್ಪರ್ಧಿಗಳಲ್ಲಿ ಪರಸ್ಪರರ ಮೇಲಿನ ಸಿಟ್ಟು ತೀರಿಸಿಕೊಳ್ಳುವ ಅವಕಾಶವನ್ನ ಇದೀಗ ಕಿಚ್ಚ ಸುದೀಪ್ ಅವರು ಮನೆಯ ಸ್ಪರ್ಧಿಗಳಿಗೆ ನೀಡಿದ್ದಾರೆ. ಬಾಕ್ಸಿಂಗ್ ಬ್ಯಾಗ್ಗೆ ತಮಗೆ ಆಗದವರ ಚಿತ್ರವನ್ನ ಅಂಟಿಸಿ ಬಾಕ್ಸಿಂಗ್ ಗ್ಲೌಸ್ ಹಾಕಿಕೊಂಡು ಗುದ್ದಬೇಕಿದೆ. BiggBoss ಮನೆಯಲ್ಲಿ ಮೇಲ್ನೋಟಕ್ಕೆ ಎಲ್ಲರೂ ಗೆಳೆಯರಂತೆ ಇದ್ದರೂ ಒಳಗೆ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಬಹಳ ಸಿಟ್ಟು, ಆಕ್ರೋಶ ಇದ್ದೇ ಇದೆ. ಇದೀಗ ಭಾನುವಾರದ ಎಪಿಸೋಡಲ್ಲಿ ಅವೆಲ್ಲವೂ ಹೊರಗೆ ಬಂದಿದೆ. ಬಾಕ್ಸಿಂಗ್ ಬ್ಯಾಗ್ಗೆ ತಮಗೆ ಆಗದವರ ಚಿತ್ರವನ್ನ ಅಂಟಿಸಿ ಹೊಡೆದಿದ್ದಾರೆ. ಹೆಚ್ಚು ಏಟು ಬಿದ್ದಿದ್ದು ರಜತ್ ಮತ್ತು ಉಗ್ರ ಮಂಜುಗೆ. ಇನ್ನು Ugramm Manju ಅವರು ಕೂಡ ಶಿಶಿರ್ ಅವರ ಫೋಟೋವನ್ನ ಲಗತ್ತಿಸಿ ಸಿಟ್ಟಿನಿಂದಲೇ ಬಾಕ್ಸಿಂಗ್ ಬ್ಯಾಗ್ಗೆ ಹೊಡೆದಿದ್ದಾರೆ. ಇನ್ನು BiggBoss ಮನೆಯಲ್ಲಿ ಈ ವಾರ ಆಚೆ ಹೋಗಲು ಒಟ್ಟು 8 ಮಂದಿ ನಾಮಿನೇಟ್ ಆಗಿದ್ದಾರೆ. Bhavya Gowda, ಶಿಶಿರ್, Trivikram, ರಜತ್, ಧನ್ರಾಜ್, ಹನುಮಂತ ಹಾಗೂ ಚೈತ್ರ ಕುಂದಾಪುರ ಮತ್ತು ಕ್ಯಾಪ್ಟನ್ ಗೌತಮಿ ಜಾಧವ್ ಅವರು ಮೋಕ್ಷಿತಾ ಅವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಇದರಲ್ಲಿ ಶನಿವಾರದ ಎಪಿಸೋಡ್ ಅಲ್ಲಿ Trivikram ಹಾಗೂ ಹನುಮಂತ ಅವರು ಸೇಫ್ ಆಗಿದ್ದಾರೆ. ಇನ್ನು ಮೂಲಗಳ ಪ್ರಕಾರ ಈ ವಾರ BiggBoss ಮನೆಯಿಂದ ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಅವರು ಆಚೆ ಬಂದಿದ್ದಾರೆ. ಇದರ ನಡುವೆ ಕಲರ್ಸ್ ಕನ್ನಡ Promo ಒಂದನ್ನ ರಿಲೀಸ್ ಮಾಡಿದೆ. ಈ Promo ದಲ್ಲಿ ಗೋಲ್ಡ್ ಸುರೇಶ್ ಅವರಿಗೆ BiggBoss ಮನೆಯಿಂದ ಆಚೆ ಬರಲು ಹೇಳಿದ್ದಾರೆ. ಗೋಲ್ಡ್ ಸುರೇಶ್ ಅವರ ಮನೆಯಲ್ಲಿ ತುರ್ತು ಪರಿಸ್ಥಿತಿ ಇರೋ ಕಾರಣ ಈ ಕೂಡಲೇ ಮನೆಯಿಂದ ಹೊರಗೆ ಬರಬೇಕು ಎಂದು BiggBoss ಘೋಷಣೆ ಮಾಡ್ತಾರೆ. ಹೀಗಾಗಿ ಈ ವಾರ BiggBoss ಮನೆಯಿಂದ ಇಬ್ಬರು ಸ್ಪರ್ಧಿಗಳು ಆಚೆ ಬಂದಿದ್ದಾರೆ ಎನ್ನಲಾಗ್ತಿದೆ. ಗೋಲ್ಡ್ ಸುರೇಶ್ ಅವರು ಈ ವಾರ ಕ್ಯಾಪ್ಟನ್ ಕೂಡ ಆಗಿದ್ರು. ಅಷ್ಟೇ ಅಲ್ಲದೆ ಅವರು ಈ ವಾರ ನಾಮಿನೇಟ್ ಕೂಡ ಆಗಿಲ್ಲ. ಹೀಗಾಗಿ ಮನೆಯಲ್ಲಿ ಎಮರ್ಜೆನ್ಸಿ ಇರೋ ಕಾರಣ BiggBoss ಮನೆಯಿಂದ ಹೊರಗೆ ಬಂದಿದ್ದಾರೆ ಎನ್ನಲಾಗ್ತಿದೆ. ಇನ್ನು BiggBoss ಇನ್ನೆರಡು ವಾರ ಕಳೆದರೆ ಫೈನಲ್ ವಾರಕ್ಕೆ ಕಾಲಿಡುತ್ತಿದೆ. BiggBoss Kannada season 11 ಇದೀಗ 75 ದಿನಗಳನ್ನ ಪೂರೈಸಿದ್ದು, ಫೈನಲಿಸ್ಟ್ ಯಾರಾಗಲಿದ್ದಾರೆಂಬ ಕುತೂಹಲ ಸಹಜವಾಗಿಯೇ BiggBoss ಪ್ರಿಯ ವೀಕ್ಷಕರಲ್ಲಿ ಮನೆ ಮಾಡಿದೆ. Ugramm Manju, ಹನುಮಂತ, Trivikram, ರಜತ್, ಗೌತಮಿ, ಮೋಕ್ಷಿತ ಹಾಗೂ ಧನ್ರಾಜ್ ದೊಡ್ಡ ಮನೆಯಲ್ಲಿ ಉಳಿದುಕೊಂಡಿದ್ದು, ಇನ್ನು 3 ವಾರಗಳಲ್ಲಿ ಯಾರು ಫೈನಲಿಸ್ಟ್ ಆಗಲಿದ್ದಾರೆ ಎಂಬುದು ಗೊತ್ತಾಗಲಿದೆ.